Hello friends, ನಾನು ಈ ದಿನ ಹುರುಳಿಕಾಳು ಮೊಳಕೆ ಸಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ಒಮ್ಮೆ ನೀವು ಮಾಡಿ. ಮತ್ತು ತುಂಬ ಪೌಷ್ಟಿಕ, ಮತ್ತು ಇದು ಶೀತ ಆಗೋದಿಲ್ಲ, ಎಲ್ಲರೂ ಸಹ ತಿನ್ಬೋದು. ಮತ್ತು ಇದರಿಂದ ತುಂಬ ಉಪಯೋಗಗಳಿದೆ ಫ್ರೆಂಡ್ಸ್. ಹಾಗಾಗಿ ಮಕ್ಕಳಿಗಂತೂ ಯಾವಾಗೂ ಮಾಡಿಕೊಡಿ. ಅವ್ರು ತಿನ್ನಲ್ಲ ಕಾಳನ್ನ ಅಂದರೆ ಮಿಕ್ಸಿ ಮಾಡಿಬಿಟ್ಟು ಅನ್ನಕ್ಕೆ ಹಾಕಿ ತಿನ್ನಿಸ್ಬಿಡಿ. ನಾನು ಹಾಗೆ ಮಾಡೋದು ನನ್ನ ಮಕ್ಕಳಿಗೆ, ಮಿಕ್ಸಿ ಮಾಡಿ ಇವಾಗ ತಿಂತಾರೆ, ಮೊದಲು ತಿಂತಿರಲಿಲ್ಲ. ನೀವು ಹಾಗೆ ಮಾಡಿ, ತುಂಬ ಒಳ್ಳೆಯದು. ಹಾಗೆ ಇದು ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳ್ತೀನಿ ನೋಡಿ. ಮೊಳಕೆ ಕಾಳನ್ನ, ಹುರುಳಿಕಾಳನ್ನ ಮೊಳಕೆ ಬರೆಸಿಟ್ಕೊಂಡಿದ್ದೀನಿ. ನಂತರ ಕಾಯಿ ಪೀಸು, ತೆಂಗಿನಕಾಯಿ ಪೀಸ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಸಗಸೆ, ಸ್ವಲ್ಪ ಕಡಲೆ, 1 ಸ್ಪೂನ್ ಕಡಲೆ, ಈರುಳ್ಳಿ, ಅಚ್ಕಾರದ ಪುಡಿ 1 ಸ್ಪೂನು, ಧನಿಯಾ ಪುಡಿ 1 ಸ್ಪೂನು, 2 ಟೊಮೆಟೊ, ರುಬ್ಲಿಕ್ಕೆ ಒಂದು ಈರುಳ್ಳಿ, ಮತ್ತು 2 ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಮತ್ತು ಬದನೆಕಾಯಿ. ಬದನೆಕಾಯಿನ ಚೆನ್ನಾಗಿ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಅದರೊಳಗಡೆ ಮತ್ತು ಆಲೂಗೆಡ್ಡೆನೂ ಸಹ ಇದೆ. ಇವಾಗ ತೋರಿಸ್ತೀನಿ ನೋಡಿ. ಆಲೂಗೆಡ್ಡೆನೂ ಸಹ ತೊಳೆದು ಇದ್ರೊಳಗಡೆನೇ ಇಟ್ಟಿದ್ದೀನಿ. ಯಾಕೆಂದರೆ ಇದು ಕಪ್ಪಗಾಗ್ಬಿಡುತ್ತೆ, ಅದಕ್ಕೆ ಇದನ್ನು ನೀರೊಳಗೆ ಹಾಕಿಟ್ಟಿದ್ದೀನಿ ನೋಡಿ. ಎಲ್ಲ ಸಾಮಗ್ರಿಗಳನ್ನು ಸಹ ನಾನು ಇಟ್ಕೊಂಡಿದ್ದೀನಿ. ಎಣ್ಣೆ, ಉಪ್ಪು, ತುಪ್ಪ, ಬೆಣ್ಣೆ ಹಾಕಿ ಲಾಸ್ಟ್ಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕೊಂಡು ತಿನ್ನೋದು, ಅದನ್ನು ಸಹ ತೋರಿಸ್ತೀನಿ ನೋಡಿ. ಮೊಳಕೆ ಕಾಳು ಸೂಪರಾಗಿ ಬಂದಿದೆ. ಇವಿಷ್ಟು ಜೊತೆಗೆ ಒಂದು ಸ್ವಲ್ಪ ಹಲಸಿನ ಬೀಜನೂ ಸಹ ಸೇರಿಸ್ತೀನಿ, ಇವಾಗ ತೋರಿಸ್ತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಸಹ ಒಮ್ಮೆ ನಿಮ್ಮ ಮನೆಗಳಲ್ಲಿದ್ದರೆ ಹಲಸಿನ ಬೀಜನೂ ಸಹ ಹಾಕಿ ಸೇರಿಸಿ. ಮತ್ತು ನಾನು ಬಳಸುವ ಎಣ್ಣೆ ಇದು ಚೆನ್ನಾಗಿರುತ್ತೆ, ನೀವು ಸಹ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಬಳಸಿ. ನಾನು ಯಾವಾಗಲೂ ಇದನ್ನೇ ಕಡಲೆಕಾಯಿ ಎಣ್ಣೆ ಬಳಸ್ತೀನಿ ಸಾರಿಗೆ. ಒಂದೇ ಥರ ಬಳಸಬೇಡಿ ಫ್ರೆಂಡ್ಸ್, ಒಂದೊಂದು ಸರಿಗೆ ಒಂದೊಂದು ಎಣ್ಣೆ, ಸನ್ ಪ್ಯೂರು ಮತ್ತು ಕಡಲೆಕಾಯಿ ಎಣ್ಣೆ, ಸನ್ಫ್ಲವರ್, ಸಫಲು ಇವೆಲ್ಲನೂ ಸಹ ಒಂದೊಂದು ಸರಿಗೆ ಒಂದೊಂದು ಬಳಸಿ, ಒಂದೇ ಥರ ಬಳಸಬಾರ್ದು. ಅದಕ್ಕೋಸ್ಕರ ನಾನು ಈ ಸರಿ ಕಡಲೆಕಾಯಿ ಎಣ್ಣೆ ಬಳಸ್ತಾ ಇದ್ದೀನಿ. ಹಾಗಾಗಿ ನೀವು ಸಹ ತಗೊಂಡು ಬಳಸಿ, ಚೆನ್ನಾಗಿರುತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ. ನೀವೆಲ್ಲ ಕಡಲೆಕಾಯಿ ಬೆಳೆಯೋರಾದರೆ ಅದರ ಪರಿಮಳ ಗೊತ್ತಾಗುತ್ತೆ ನೋಡಿ. ಹಲಸಿನ ಬೀಜನ ಇವಾಗ ಅದು ಸಿಪ್ಪೆ ತೆಗೆದು ರೆಡಿ ಮಾಡ್ಕೊತೀನಿ, ಅದನ್ನು ಸಹ ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಕಾಯಿ ಪೀಸು ಮತ್ತು ಸ್ವಲ್ಪ ಹುರ್ಗಡ್ಲೆ ನೋಡಿ, ಒಂದು ಚಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ನೋಡಿ, ಮೊಳಕೆ ಕಾಳನ್ನ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ, ಇಲ್ಲಾಂದರೆ ಅದು ಚೆನ್ನಾಗಿ ಬರಲ್ಲ, ಗಟ್ಟಿಯಾಗಿ ಚೆನ್ನಾಗಿ ಬರಲ್ಲ. ನಾನು ಹಾಕ್ತಿದ್ದೀನಿ, ನೀವು ಸಹ ಹಾಕಿ, ಚೆನ್ನಾಗಿರುತ್ತೆ. ಮತ್ತು ಇದಕ್ಕೇ ನಾನು ಧನಿಯಾ ಪುಡಿ, ಅಚ್ಕಾರದ ಪುಡಿ ಮತ್ತು ಸಾಂಬಾರು ಸೊಪ್ಪುದು ಹಿಂಭಾಗದ ದಪ್ಪ ದಪ್ಪದ್ದು ಇರುತ್ತಲ್ಲ ಈ ಕಡ್ಡಿ, ಇದನ್ನು ಹಾಕೋತೀನಿ. ಇದನ್ನು ಮೇಲೆ ಸುಮ್ಮನೆ ಹಾಕ್ತೀನಿ. ಇದಿಷ್ಟು ರುಬ್ಬಿದ ಮೇಲೆ ಇವಾಗ ಇದು ರೆಡಿ ಆಯಿತು. ನಾನು ಇದಕ್ಕೆ ಟೊಮೆಟೊ ಹಾಕೋತಾ ಇದ್ದೀನಿ ಈಗ. ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ನೀರು ಸೇರಿಸ್ತಿದ್ದೀನಿ. ಇವಾಗ ಖಾರ ಇದರದ್ದು ರೆಡಿ ಆಯಿತು. ಹಚ್ಚಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ, ಕರಿಬೇವು, ಸಾಸಿವೆ ಎಲ್ಲ ಹಾಕಿದ್ದೀನಿ. ಕ್ಲೀನ್ ಮಾಡಿ ತೊಳೆದು ಸೋರಿಟ್ಕೊಂಡಿರುವಂತಹ ಮೊಳಕೆ ಕಾಳು, ಹುರುಳಿ ಮೊಳಕೆ ಕಾಳನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ಬದನೆಕಾಯಿ, ಆಲೂಗೆಡ್ಡೆ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಎಣ್ಣೆ, ಉಪ್ಪು, ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಹುರಿಬೇಕು ಇದನ್ನು ಈ ಥರ. ಆವಾಗ ಇದು ಕರೆಕ್ಟ್ ಆಗೋದು. ಹಾಗಾಗಿ ಖಾರ ಹಾಕ್ಬಾರ್ದು ಇದಕ್ಕೆ, ಮೊಳಕೆ ಕಾಳಿಗೆ. ನಮ್ಮ ಮನೇಲಿ ನಾವು ಇದೇ ಥರ ಮಾಡೋದು. ಇವಾಗ ನೋಡಿ, ಇದು ರುಬ್ಕೊಂಡಿರೋ ಖಾರ. ಈ ಖಾರಕ್ಕೆ ನಾನು ಒಂದು ಸ್ಪೂನ್ ಎಕ್ಸ್ಟ್ರಾ ಬೇಳೆ ಸಾರು ಪುಡಿನ ಸೇರಿಸಿದ್ದೀನಿ ಇದಕ್ಕೆ ಒಟ್ಟಿಗೆನೆ. ಈ ಖಾರನ ರುಬ್ಕೊಂಡಿರೋ ಖಾರಕ್ಕೆ ಇದನ್ನು ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ.
ಇವಾಗ ಇದು ರೆಡಿ ಆಯಿತು ನೋಡಿ. ಖಾರ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಇವಾಗ ರೆಡಿ ಆಯಿತು. ಇವಾಗ ಒಂದು ಮುಚ್ಚುತ್ತಾ ಇದ್ದೀನಿ. ಉಪ್ಪು ಹಾಕಿದ್ದೀನಿ, ಅದು ರೆಕಾರ್ಡ್ ಆಗಲಿಲ್ಲ, ಹಾಗಾಗಿ ಉಪ್ಪನ್ನು ಸೇರಿಸಿದ್ದೀನಿ ನಾನು. ಇವಾಗ ಇದು 2 ವಿಸಲ್ ಬಂದಮೇಲೆ ಆಫ್ ಮಾಡ್ತೀನಿ. ನೋಡಿ, ಇವಾಗ ಹುರುಳಿಕಾಳು ಸಾರು ರೆಡಿ ಆಯಿತು ನೋಡಿ. ಮೊಳಕೆ ಕಾಳಿನ ಹುರುಳಿಕಾಳಿನ ಸಾರು ರೆಡಿ ಆಯಿತು. ಬದನೆಕಾಯಿ, ಆಲೂಗೆಡ್ಡೆ, ಹಲಸಿನ ಬೀಜ ಮತ್ತು ಮೊಳಕೆ ಕಾಳು ಇಷ್ಟು ಹಾಕಿ ಮಾಡಿದ್ದೀನಿ. ಇವಾಗ ನಾನು ಇದಕ್ಕೆ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಹುರುಳಿಕಾಳು ಮೊಳಕೆ ಕಾಳಿನ ಸಾರು ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಒಳ್ಳೆಯದು, ಆರೋಗ್ಯಕ್ಕಂತೂ ಸೂಪರು. ಎಂಥ ಮಗುವಿಂದ ಹಿಡಿದು ಕೊನೆ ಮುದುಕರ ತನಕ ಚೆನ್ನಾಗಿ ಊಟ ಮಾಡ್ಬೋದು. ಪ್ಲೀಸ್ ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಮತ್ತು ಇದರ ಜೊತೆಗೆ ನಾನು ತರಕಾರಿ ಸಹ ಹಾಕಿದ್ದೀನಿ ನೋಡಿ, ಚೆನ್ನಾಗಿರುತ್ತೆ. ಇದು ಬೆಣ್ಣೆ ಜೊತೆಗೆ ಊಟ ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ. ನೀವು ಬೆಣ್ಣೆ, ತುಪ್ಪ ಎಲ್ಲನೂ ಯಾವ್ದು ಬೇಕಾದ್ರೂ ಸೇರಿಸ್ಕೋಬೋದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ.